ಮಾರುತಿತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮಾತಂ ವರಿಷ್ಠಂ ವಾತಾತ್ಮಜಂ ವಾನರಯೂಥಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ ಶರಣಂ ಪ್ರಪದ್ಯೆ. ಇವತ್ತಿನ ದಿವಸ ಮುಖ್ಯ ಪ್ರಾಣ ದೇವರಿಗೆ ನಮಸ್ಕರಿಸುತ್ತಾ, ಇವತ್ತಿನ ದಿವಸ ಏನು ವಿಶೇಷ ಅಂತ ಹೇಳಿದ್ರೆ, ಗುಳೇದಗುಡ್ಡದ ಹತ್ರ ಪರುತಿ ಅನ್ನುವಂತಹ ಗ್ರಾಮದಲ್ಲಿ ಮುಖ್ಯ ಪ್ರಾಣ ಆಂಜನೇಯ ಹನುಮಂತ ದೇವರ ದೇವಸ್ಥಾನದಲ್ಲಿ ಒಂದು ಅರಳಿ ಮರದಲ್ಲಿ ಒಂದು ಹೆಜ್ಜೆನ ಗೂಡು ಕಟ್ಟಿತ್ತು. ಇವತ್ತು ದಿನಾಂಕ 19/12/2024ರಂದು ಅದನ್ನು ಅವರು ಶಿವ ಸರ್ ಸುಮಾರು ಒಂದು 8 ದಿವಸದಿಂದ ಇಲ್ಲ ಗುರುಗಳೇ, ಅದನ್ನು ದಯವಿಟ್ಟು ಅದನ್ನು ಜೀವಂತ ಹುಳನ ಹಿಡ್ಕೊಂಡು ಹೋಗಿ ಕಾಡಿಗೆ ಬಿಡಬೇಕಾಗಿದೆ. ಏನು ಅಂತ ಹೇಳಿದ್ರೆ, ಜೇನು ಹುಳ ಅಂತ ಹೇಳಿದ್ರೆ ರೈತ ನಾವು ತಿನ್ನುವಂಥ ಆಹಾರದಲ್ಲಿ 3 ಹೊತ್ತು ಊಟ ಮಾಡ್ತೇವೆ ಅಂತ ಹೇಳಿದ್ರೆ, ಆ 3 ಹೊತ್ತಿನ ಊಟ 2 ಹೊತ್ತಿನ ಪಾಲು ಯಾವುದಾದ್ರೂ ಕೊಡ್ತಾ ಇದ್ರೆ ಅದು ಜೇನು ಹುಳ. ಅಂಥ ಜೇನು ಹುಳದ ಸಂತತಿ ಇವತ್ತು ನಾಶ ಆಗ್ತಾ ಇದೆ. ಯಾಕಂತ ಹೇಳಿದ್ರೆ ಎಲ್ಲ ಔಷಧ ಸ್ಪ್ರೇ ಮಾಡಿ, ಕೆಮಿಕಲ್ ಸ್ಪ್ರೇ ಮಾಡಿ, ಬೆಂಕಿ ಹಚ್ಚಿ ಸುಡೋದ್ರಿಂದ ಜೇನಿನ ಸಂತತಿ ನಾಶ ಆಗ್ತಿದೆ. ಒಂದು ವೇಳೆ ಈ ಭೂಮಿ ಮೇಲೆ ಜೇನಿಲ್ಲ ಅಂತ ಹೇಳಿದ್ರೆ ನಾವು ತಿನ್ನುವಂಥ ಆಹಾರ ಒಂದು ಕರಿಕೆ ಹುಲ್ಲು ಕೂಡ ಹುಟ್ಟುವುದಿಲ್ಲ. ಅಂದ್ರೆ ಒಬ್ಬ ಮಹಾನ್ ವಿಜ್ಞಾನಿ ಹೇಳ್ತಾನೆ, ಐನ್ಸ್ಟೀನು, ಈ ಭೂಮಿ ಮೇಲೆ ಜೇನು ಹುಳ ಎಲ್ಲಿವರೆಗೆ ಇರುತ್ತೆ ಅಲ್ಲಿವರೆಗೆ ಮಾತ್ರ ನಮ್ಗೆ ತಿನ್ಲಿಕ್ಕೆ ಆಹಾರ. ಒಂದು ವೇಳೆ ಜೇನು ಹುಳ ಇಲ್ಲ ಅಂತ ಹೇಳಿದ್ರೆ ನಾವು ತಿನ್ನುವಂಥ ಆಹಾರ ಒಂದು ಕರಿಕೆ ಹುಲ್ಲು ಕೂಡ ಆಗುದಿಲ್ಲ. ಅಂತ ಒಂದು ಜೇನುಗೂಡನ್ನು ಇವತ್ತು ನನ್ನ ಗುರುಗಳಾದಂಥ ರಾಮು ಮರಾಠಿಯವರು ಸುಮಾರು ಯಲ್ಲಾಪುರದಿಂದ ಈ ಒಂದು ಗೂಡನ್ನು, ನಾವು ದುಡ್ಡು ಮಾಡುವ ಉದ್ದೇಶ ಇಲ್ಲ, ಒಂದು ಜೇನಿನ ಸಂತತಿ ಉಳಿಸ್ಬೇಕು ಅಂತ. ನಮಗೆ ಬಹಳ ಸಮಸ್ಯೆ ಇತ್ತು, ಬರ್ಲಿಕ್ಕೆ ಆಗ್ತಿರ್ಲಿಲ್ಲ ನಾವು. ಆದರೂ ಅಂಥ ಒಂದು ಟೈಮು ಇಟ್ಕೊಂಡು ಹೊಲದಲ್ಲಿ ರಾಶಿನೇ ಹಾಕಿ ನಮ್ಮ ಗುರುಗಳಿಗೆ ನಿಮಗೊಂದು ಮಾತು ಕೊಟ್ಟಿದ್ದೀವಿ ಅಂತ ಹೇಳಿ ತೊಗರಿ ರಾಶಿ ನಾವು ಮನೆಗೆ ಒಯ್ಲಿಲ್ಲ, ಹೊಲದಲ್ಲೇ ಇದೆ. ಯಾಕಂತ ಹೇಳಿದ್ರೆ ನಮ್ಗೆ ಪುನಃ ಬೇರೆ ಕೆಲಸ ಇತ್ತು. ಅಂಥ ಒಂದು ಸಂದರ್ಭದಲ್ಲಿ ನಮ್ಮ ಗುರುಗಳೊಟ್ಟಿಗೆ ಈ ಒಂದು ನಾನು ಕೂಡ ಸುಮಾರು ಈಗಾಗಲೇ 500-600 ಗೂಡು ಬಿಡಿಸಿದ್ದೀನಿ. ಅವರಂತೂ ಲೆಕ್ಕ ಇಲ್ಲಾರ್ದಷ್ಟು, ಅದಕ್ಕೆ ಲೆಕ್ಕನೇ ಇಲ್ಲ. ಸುಮಾರು ದಿವಸದಿಂದ ಈ ಒಂದು ಹೆಜ್ಜೆನ ಗೂಡನ್ನು ಸಂರಕ್ಷಣೆ ಮಾಡ್ತಾ ಇದ್ದಾರೆ. ಆ ಆಂಜನೇಯ ದೇವರು ಅವರಿಗೆ ಸದಾ ಶಕ್ತಿಯಾಗಿ ಕಾಪಾಡಲಿ, ಅವ್ರಿಗೆ ದೇವರು ಒಳ್ಳೇದು ಮಾಡಿ. ಈ ಒಂದು ಪರುತಿ ಗ್ರಾಮದ ಎಲ್ಲರೂ ಕೂಡಿ ಎಲ್ಲರ ಪರವಾಗಿ ಅವ್ರಿಗೊಂದು ಜೋರಾಗಿ ಚಪ್ಪಾಳೆ ಹೊಡೆಯಂತ. ಇವತ್ತಿನ ಕಾನ್ಸೆಪ್ಟ್ ಬಗ್ಗೆ ಏನು ಹೇಳ್ತಾರೆ, ದಯವಿಟ್ಟು ಒಂದೆರಡು ಮಾತು.
ಈಗ ನಿಮಗೆ ಎಲ್ಲರೂ ನೋಡಿದ್ರಿ, ಶ್ರೀ ಮಾರುತೇಶ್ವರ ದಯದಿಂದ ಯಾವುದೇ ತೊಂದರೆ ಆಗ್ಲಾರ್ದಂಗೆ ಆ ಹೆಜ್ಜೆನ ಹುಳುಗಳನ್ನು Rama Marathi ಅವರು ಮತ್ತು ಹಿರೇಮಠ ಸ್ವಾಮಿಗಳು ನಮ್ಮ ಕಡೆಗೆ ಹೋಗ್ಬಿಟ್ಟು ಪಾಪ ಇವರು ಯಲ್ಲಾಪುರದಿಂದ ಬಂದಂತಂತ ಆಮೇಲೆ ಇವರು ಅಲ್ಲಿ ಗೂಡು ತಗೊಂಡು ಅಂತ ಹೇಳಿದ್ರು. ಅವ್ರು ಎಷ್ಟೋ ತಮ್ಮ ವೈಯಕ್ತಿಕ ಕೆಲಸವನ್ನು ಎಷ್ಟೋ ರಿಸ್ಕ್ ಇಟ್ಕೊಂಡು ಸಹಿತ ನಮ್ಮ ಕಡೆಗೆ ಹೋಗ್ಬೇಕು, ಇಲ್ಲ ನಮ್ಗೆ ಹಬ್ಬ ಐತಿ ಊರಲ್ಲೇ, ದಯವಿಟ್ಟು ಬಂದು ಆ ಹೆಜ್ಜೆನ ತೊಗೊಂಡು ಬರ್ರಿ ಅಂತ ಹೇಳಿದಕ್ಕೆ ಅಲ್ಲಿಂದ ಪಾಪ ಕಷ್ಟಪಟ್ಟು ಬಂದಿದ್ದಾರೆ. ಅವರು ಕಷ್ಟಪಟ್ಟು ಆ ಜೇನು ಹುಳುಗಳನ್ನ ಹಿಡಿದಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ನಾನು ಧನ್ಯವನ್ನು ಅದೇ ರೀತಿ ಈ ಜೇನು ಹುಳುಗಳಿಂದ ಏನು ಉಪಯೋಗ ಐತೆ ಅಂತ ಆಲ್ರೆಡಿ ಇವರು ಹಿರೇಮಠ ಸ್ವಾಮಿಗಳು ಎಲ್ಲ ಹೇಳಿದಾರೆ.
ಶಿವು.
ಏನಪ್ಪ ಅಂತಂದ್ರೆ, ಪ್ರತಿ ನಮ್ಮ ಈ ಭೂಮಿ ಅಂತಂದ್ರೆ ಮನುಷ್ಯರಷ್ಟೇ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ, ನಾವಷ್ಟೇ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ. ಮನುಷ್ಯರಿರ್ಬೇಕು, ಪ್ರಾಣಿಗಳಿರ್ಬೇಕು, ಪಕ್ಷಿಗಳಿರ್ಬೇಕು, ಹಾಗೂ ಕೀಟಗಳಿರ್ಬೇಕು. ಪ್ರತಿಯೊಂದು ಒಂದು ಬ್ಯಾಕ್ಟೀರಿಯಾ, ವೈರಸ್ ಎಲ್ಲ ರೀತಿ ಇದ್ರಪ್ಪ ಅಂತಂದ್ರೆ ಅದು ನಮ್ಮ ಭೂಮಿ ಒಂದು ಸರಾಗವಾಗಿ ಒಂದು ಸಮತೋಲನವಾಗಿ ಜೀವನ ನಡಿತೈತಿ. ಒಂದು ಏರುಪೇರಾತಪ್ಪ ಅಂತಂದ್ರೆ ಒಂದು 2 ವರ್ಷದಿಂದ ನಮ್ಮ ಕೋವಿಡ್ ಅಂತಲೇ ಬಂತು. ಒಂದು 2 ತಿಂಗಳೊಳಗೆ ನಮ್ಮ ಇಡೀ ಜಗತ್ತಿನ ಪರಿಸ್ಥಿತಿನ ಅಲ್ಲೋಲ ಕಲ್ಲೋಲ ಆಯ್ತು. ಆ ರೀತಿ ಆಗಬಾರ್ದಪ್ಪ ಅಂತಂದ್ರೆ ಪರಿಸರ ಸಮತೋಲನ ಇರಬೇಕಪ್ಪ ಅಂತಂದ್ರೆ ಇವು ಹೆಜ್ಜೇನು ಹುಳುಗಳು ಮತ್ತು ಇತರೆ ಕೀಟಗಳು ಇರಲೇಬೇಕು. ಅವೆಲ್ಲ ಸಂರಕ್ಷಣೆ ಮಾಡುವಂಥದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಆ ದಿಸೆಯಲ್ಲಿ ನಾವು ಈ ಹೆಜ್ಜೇನು ಹುಳುಗಳನ್ನ ಕಾಪಾಡಿ ಅವು ಕಾಡಿನಲ್ಲಿ ಬಿಡುವಂಥ ವ್ಯವಸ್ಥೆ ಮಾಡ್ತಾರೆ. ಮತ್ತೆ ಎಲ್ಲಾದರೂ ಹೆಜ್ಜೇನು ಕಂಡು ಬಂದ್ರಪ್ಪ ಅಂತಂದ್ರೆ ದಯವಿಟ್ಟು ನಾ ಕೈ ಮುಗಿದು ಕೇಳ್ಕೊತೀನಿ, ಯಾವುದೇ ಕಾರಣಕ್ಕೂ ಜೇನುಹುಳನ ಯಾಕಂದ್ರೆ ಸಿಹಿ ಕೊಡೋದು, ಸಿಹಿಯನ್ನು ನಾವು ಸುಟ್ಟಪ್ಪ ಅಂತಂದ್ರೆ ನಮ್ಮ ಬಾಳನ್ನು ಕೂಡ ಏನಾಗತೈತಿ, ಕಹಿ ಆಗ್ಬಿಡುತ್ತೆ. ಆದ್ರಿಂದ ಯಾವುದೇ ಕಾರಣಕ್ಕೂ ಎಲ್ಲರೂ ಕಂಡ್ರಪ್ಪ ಅಂತಂದ್ರೆ ನಮ್ಮ ಅರಣ್ಯ ಇಲಾಖೆಗೆ ಮಾಹಿತಿಯನ್ನು ಕೊಡ್ರಿ. ನಾವು ಇವ್ರನ್ನ ಸ್ವಾಮಿಗಳನ್ನ ಕರೆಸ್ತೀವಿ, ಕರೆಸಿ ತೆಗೆದುಕೊಂಡು ಹೋಗುವಂಥ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳ್ತಾ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ನನ್ನ ನಮಸ್ಕಾರ.
ದಯವಿಟ್ಟು ಜೇನನ್ನು ರಕ್ಷಿಸಿ, ರೈತರನ್ನು ರಕ್ಷಿಸಿ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳು. Thank you.